ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಕಾನೂನಿನ ಅರಿವೇ ಇಲ್ಲದಂತೆಯೇ ದೊಂಬರಾಟ ಆಡಿಕೊಂಡು ಇವತ್ತು ಯುವಕರುಗಳು ಬೆಂಗಳೂರಿಂದ ಧರ್ಮಸ್ಥಳದವರೆಗೆ ಪಾದಯಾತ್ರೆ ಹೋಗಿದ್ದಾರೆ. ಎಲ್ಲೋ ಒಂದು ಕಡೆ ಜಸ್ಟಿಸ್ ಫಾರ್ ಸೌಜನ್ಯ ಅಂದ್ಕೊಂಡು ಎಲ್ಲೋ ಒಂದು ಕಡೆ ಇವತ್ತು ಹಿಂದಿನ ಕೆಲವು 12-15 ವರ್ಷಗಳ ಹಿಂದನೂ ಸಹ ಇವತ್ತು ಹೋರಾಟಗಳು ಮಾಡ್ಕೊ ಬಂದಿದ್ದಾರೆ. ರವಿ ಮೋಟಣ್ಣನವರು ಮುಂತಾದವರು ಎಷ್ಟೆಷ್ಟು ದೊಡ್ಡ ದೊಡ್ಡ ಹಿರಿಯರು ಇವತ್ತು ಹೋರಾಟ ಮಾಡ್ಕೊ ಬಂದಿರುವಂಥ ಇಂಥ ಸಂದರ್ಭದಲ್ಲಿ ಈ ಒಂದು ಹುಡುಗರುಗಳು ಹುಡುಗಾಟಿಕೆಯಲ್ಲಿ ಇವತ್ತು ದೊಂಬರಾಟ ಆಡ್ಕೊಂಡು ಇವತ್ತು ಏನು ಇವ್ರಿಗೆ ಏನಾದರೂ ಮಾನ ಮರ್ಯಾದೆ ಇದೆಯಾ? ಏನಾದರೂ ಫೇಸ್ಬುಕ್ಕು ರೀಲ್ಸ್ಗೋಸ್ಕರ ಮತ್ತು ಯೂಟ್ಯೂಬು ವಾಟ್ಸಪ್ ಇನ್ಸ್ಟಾಗ್ರಾಮ್ಗೋಸ್ಕರ ಇವತ್ತು ಏನು ಇವರ ಒಂದು ದೊಂಬರಾಟ, ಇವತ್ತು ಏನು ಅತಿರೇಕ ಹಾಕಿದೆ, ನಮಗೆ ಪ್ರಾಣಾಪಾಯ ಇದೆ, ನಮ್ಮನ್ನು ರಕ್ಷಿಸಿ ಅಂತ ಹೇಳ್ಕೊಂಡು ಇವತ್ತು ಚನ್ನರಾಯಪಟ್ಟಣ ಹಾಸನ ಮಾರ್ಗ ಮಧ್ಯೆ ಓಡ್ಕೊಂಡು ಕಾರು ನಮ್ಮನ್ನು ಫಾಲೋ ಮಾಡ್ತಿದೆ, ನಮಗೆ ತೊಂದರೆ ಇದೆ ಅಂತ ಏನು ಇವರು ಏನು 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 ಅರ್ಥ? ಏನು ಇವು ಯುವಕರುಗಳು ಈ ಥರ ಅಡ್ದಾರಿ ಇಟ್ಕೊಂಡು ತಮ್ಮ ತಮ್ಮ ಒಂದು ಎಲ್ಲೋ ಒಂದು ಕಡೆ ಇವತ್ತು ಅನ್ಯಾಯ ಆಗಿದೆ ಆ ಹೆಣ್ಮಗುಗೆ, ಸೌಜನ್ಯ ಹೆಣ್ಮಗುಗೆ ನ್ಯಾಯ ಸಿಗಬೇಕು. ಎಲ್ಲೋ ಒಂದು ಕಡೆ ಇವತ್ತು ಹೋರಾಟ ಮಾಡಿರೋರಿಗೆ ಅವಮಾನ ಆಗ್ತಿದೆ ನಿಮ್ಮಿಂದ. ಎಲ್ಲೋ ಒಂದು ಕಡೆ ಇವತ್ತು ಧರ್ಮಸ್ಥಳಕ್ಕೆ ಒಂದು ಅವಮಾನ ಆಗ್ತಿದೆ, ಅಲ್ಲಿನ ಒಂದು ವ್ಯವಸ್ಥೆಗೆ ಅವಮಾನ ಆಗ್ತಿದೆ. ಜಸ್ಟಿಸ್ ಬೇಕು, ನಮ್ಮ ಸೌಜನ್ಯಗೆ ಜಸ್ಟಿಸ್ ಬೇಕು. ನಾವು ಸಹ ಹೋರಾಟ ಮಾಡಿದ್ದೀವಿ ಸಾಮಾಜಿಕ ಜಾಲತಾಣದಲ್ಲೂ ಅಷ್ಟೇ, ಹೊರಗಡೆ ಕನ್ನಡ ಪರ ಹೋರಾಟಗಳ ಜೊತೆ ಕೈ ಜೋಡಿಸಿದ್ದೀವಿ, ಹೋರಾಟಕ್ಕೆ ಇಳ್ದಿದ್ದೀವಿ, ಬೀದಿಗಿಳ್ದು ಹೋರಾಟ ಮಾಡಿದ್ದೀವಿ, ಉಪವಾಸ ಸತ್ಯಾಗ್ರಹ ಮಾಡಿದ್ದೀವಿ. ಇವ್ರ ಥರ ಈ ಹುಡುಗರ ಥರ ಹುಡುಗಾಟಿಕೆಯಲ್ಲಿ ಇವತ್ತು ನಾವು ಹೋರಾಟಗಳು ಮಾಡಿಲ್ಲ. ಏನು ಇವ್ರು ಏನು ಏನು ಇವ್ರಿಗೇನು ಸ್ವಲ್ಪ ಮಾನ ಮರ್ಯಾದೆ ಇಲ್ಲ, ಕಾನೂನಿನ ಅರಿವೇ ಇಲ್ಲ. ಅಂತ ಒಂದು ಚೌಕಟ್ಟಲ್ಲಿ ಇವರು ಏನು ಪಾದಯಾತ್ರೆ ಮಾಡಿದ್ದಾರೆ. ಅಲ್ಲಿ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಹೆಬ್ಬಾಗಿಲಲ್ಲಿ ಅಲ್ಲೂ ಒಂದು ಇದು ಹೈ ಡ್ರಾಮಾ. ಏನು ಇವ್ರಿಗೇನು ಏನು ಅಲ್ಲೂ ಫೇಸ್ಬುಕ್ ವಿಡಿಯೋ ಇಟ್ಕೊಂಡು ನನ್ನ ಕಾಮೆಂಟ್ಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಗೆ ಇಷ್ಟ ಇದು ಮಾಡಿ, ಹಾಗೆ ಹೀಗೆ ಅಂದ್ಕೊಂಡು ಅಲ್ಲೂ ವೀಡಿಯೋಗಳು ಮಾಡ್ತಿದ್ದಾರೆ. ಏನಾಗ್ತಿದೆ ಇಲ್ಲಿ? ಈ ಯುವಕರುಗಳು ಏನು ಅನ್ಕೊಂಡಿದ್ದಾರೆ? ಈ ಒಂದು ಸೌಜನ್ಯ ಹೆಣ್ಮಗುನ ಒಂದು ಜಸ್ಟಿಸ್ ಬೇಕು ಅಂತ ಹೇಳಿ ಏನು ಅನ್ಕೊಂಡಿದ್ದಾರೆ? ಎಲ್ಲ ಒಂದು ಕಡೆ ಪ್ರಚಾರಕ್ಕೆ ಇವತ್ತು ಪ್ರಚಾರಕ್ಕೆ ತಮ್ಮ ತಮ್ಮ ಒಂದು ಸ್ವೇಚ್ಛಾಚಾರಕ್ಕೆ ಪ್ರಚಾರ ಹುಚ್ಚಿಗೆ ಇವತ್ತು ಎಲ್ಲ ಒಂದು ಕಡೆ ಮಾತೆತ್ತಿದ್ರೆ ಇವತ್ತು ಫೇಸ್ಬುಕ್ ವಾಟ್ಸಪ್ ಅಂದ್ಕೊಂಡು ಈ ಒಂದು ದೊಂಬರಾಟದಲ್ಲೇ ಕಳೀತಿದ್ದಾರೆ. ಎಲ್ಲ ಒಂದು ಕಡೆ ಹೋದ್ರಯ್ಯ ಅಂಬೇಡ್ಕರ್ ಒಂದು ಸಂವಿಧಾನ ರಚನೆ ಮಾಡಿದಂಥ ಸಂವಿಧಾನವನ್ನು ಓದಿ, ರಾಮಾಯಣ ಓದಿ, ಮಹಾಭಾರತ ಓದಿ, ಬೈಬಲ್ ಓದಿ, ಕುರಾನ್ ಓದಿ. ಅದ್ಬಿಟ್ಟು ನೀವು ಈ ಒಂದು ಸಾಮಾಜಿಕ ಜಾಲತಾಣನ ಒಂದು ನಿಮ್ಮ ನಿಮ್ಮ ಒಂದು ಸ್ವೇಚ್ಛಾಚಾರಕ್ಕೆ ಉಪಯೋಗಿಸ್ಕೊತಿದ್ದೀರಿ ಅಂದರೆ ಇವತ್ತು ಜನಸಾಮಾನ್ಯರು ಏನಾಗಬೇಕು? ಎಲ್ಲ ಒಂದು ಕಡೆ ಜಸ್ಟಿಸ್ ಬೇಕು ಸೌಜನ್ಯಗೆ. ನಿಮ್ಮ ನಿಮ್ಮ ಒಂದು ದುರಾಲೋಚನೆಗೆ, ನಿಮ್ಮ ನಿಮ್ಮ ಒಂದು ಕೆಟ್ಟ ಒಂದು ಅಭಿಪ್ರಾಯಕ್ಕೆ ಒಂದು ಆ ಮಂಜುನಾಥ ಸ್ವಾಮಿಗೆ ಅವಮಾನ ಮಾಡ್ತಿದ್ದೀರಾ. ಮಾಡಿ. ಮೊನ್ನೆ KRS ಪಕ್ಷದ ರವಿ ಕೃಷ್ಣ ರೆಡ್ಡಿ ಸರ್ ಅವರು ಧರ್ಮಸ್ಥಳದಿಂದ ಜಸ್ಟಿಸ್ ಫಾರ್ ಸೌಜನ್ಯ ಅಂತೇಳಿ ಬೆಂಗಳೂರವರೆಗೂ ಅವರು ಪಾದಯಾತ್ರೆ ನಡ್ಕೊಂಡ್ಬಂದರು. ಅವೆಲ್ಲ ಎಷ್ಟು ಹೆಗ್ಗಳಿಕೆ ಬಂತು, ಆ ಹೆಣ್ಮಗುವಿಗೆ ಗೌರವ ಕೊಟ್ಟರು. ಅದ್ಬಿಟ್ಟು ನೀವೇನು ಯುವಕರುಗಳು ಯಾವ ರೀತಿ ನಿಮ್ಮ ಹುಚ್ಚಾಟ ಅತಿರೇಕ ಆಗ್ತಿದೆ ಇವತ್ತು. ದಯಮಾಡಿ ನೀವು ಈ ಸಾಮಾಜಿಕ ಜಾಲತಾಣ ನಿಮ್ಮ ನಿಮ್ಮ ಒಂದು ಸ್ವೇಚ್ಛಾಚಾರಕ್ಕೆ ಉಪಯೋಗಿಸ್ಕೋಬೇಡಿ. ಓದಿ, ದೊಡ್ಡ ದೊಡ್ಡ ಮಹನೀಯರ ಪುಸ್ತಕಗಳನ್ನ ಓದಿ, ಅದು ತಿಳ್ಕೊಬಿಟ್ಟು ಅದು ತಿಳ್ಕೊದೇನೆ ನೀವು ನಿಮ್ಮ ನಿಮ್ಮ ಒಂದು ಕಾಟಾಚಾರಕ್ಕೆ ಇವತ್ತು ನಿಮ್ಮ ನಿಮ್ಮ ಒಂದು ಈ ಸೌಜನ್ಯ ಹೆಣ್ಮಗುವಿನ ಹೆಸರನ್ನ ನೀವು ಎಷ್ಟೋ ಜನ ಅವ್ರ ಹೆಸರು ಹೇಳ್ಕೊಂಡು ದುಡ್ಡು ಮಾಡಿದ್ದಾರೆ. ಆ ಹೆಣ್ಮಗು ಹೆಸರು ಹೇಳ್ಕೊಂಡು ದುಡ್ಡು ಮಾಡಿದ್ದಾರೆ, ಹೋರಾಟ ಮಾಡ್ತೀವಿ ಅಂತೇಳಿ ದುಡ್ಡು ಕಿತ್ಕೊಂಡಿದ್ದಾರೆ. ಸಹಾಯವಾಣಿ ಅಂತ ರಚನೆ ಮಾಡಿ ದುಡ್ಡು ಹಾಕ್ಸ್ಕೊಂಡು ಎಷ್ಟೋ ಜನ ಎಷ್ಟೋ ಅನಾಥಾಶ್ರಮ ಕೊಡ್ತೀವಿ, ಅಲ್ಲಿ ಕೊಡ್ತೀವಿ, ಇಲ್ಲಿ ಕೊಡ್ತೀವಿ, ವೃದ್ಧಾಶ್ರಮ ಕೊಡ್ತೀವಿ ಅಂತ ಅಲ್ಲೂ ಸಹ ವಸೂಲಿ ಮಾಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನೀವುಗಳು ಯುವಕರುಗಳು ದಾರಿ ತಪ್ಪಿದ್ದಾರೆ ಅಂದರೆ ಸಮಾಜ ಏನಾಗಬೇಕು? ಹೋರಾಟ ಮಾಡಿ, ಬೀದಿಗಿಳಿದು ಉಪವಾಸ ಸತ್ಯಾಗ್ರಹ ಮಾಡಿ, ಸರ್ಕಾರ ಎಚ್ಚರಿಸುವಂತೆ ಹೋರಾಟ ಮಾಡಿ. ಹೋಗಿ ಧರ್ಮಸ್ಥಳದಲ್ಲಿ ನೀವು I drama ಮಾಡಿದ್ರೆ ಏನು ಅನ್ಕೋಬೇಕು? ರಾಜ್ಯದ ಜನತೆ ಏನು ಅನ್ಕೋಬೇಕು? ಎಲ್ಲೋ ಒಂದು ಕಡೆ ನಿಮ್ಮ ಹುಚ್ಚಾಟ ಅತಿ ಆದರೆ ನೀವು ಪೊಲೀಸ್ ಅರೆಸ್ಟ್ ಆಗ್ತೀರಾ, ನಿಮ್ಮ ಮೇಲೆ FIR ಆಗುತ್ತೆ. ದಯಮಾಡಿ ಅವಕ್ಕೆ ಏನು ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶಗಳು ಮಾಡ್ಕೋಬೇಡಿ. ಹೋರಾಟ ಮಾಡುವಂಗಿದ್ರೆ ಸೌಜನ್ಯ ಹೆಣ್ಮಗು ನೀವು ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಿ. ಅದು ಬಿಟ್ಟು ನಿಮ್ಮ I drama ಧರ್ಮಸ್ಥಳದಲ್ಲಿ ಮಾಡಿದ್ರೆ ಏನು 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 ಅಲ್ಲಿನ ಒಂದು ವ್ಯವಸ್ಥೆಗೆ, ಅಲ್ಲಿನ ಒಂದು ಚೌಕಟ್ಟಿಗೆ ನೀವು ಏನು ಈ SIT ರಚನೆ ಮಾಡಿದೆ ಒಂದು ಸರ್ಕಾರ ಇವಾಗ. ಇವತ್ತು ಏನು ಒಂದು ಅಲ್ಲಿನ ಏನು ತೊಂದರೆಗಳಾಗ್ತಿದೆ, ಇವತ್ತು SIT ರಚನೆ ಮಾಡಿ ಏನು ಅನ್ಯಾಯ ಆಗ್ತಿದೆ ಹೆಣ್ಮಕ್ಳುಗಳಿಗೆ, ಏನು ಬುರುಡೆಗಳು ಸಿಕ್ಕಿದೆ ಅಂತ ಏನು ಹೇಳಿದ್ರೆ, ಇವತ್ತು ಸರ್ಕಾರ ರಚನೆ ಮಾಡಿ ಒಂದು ಕಾನೂನು ಚೌಕಟ್ಟಲ್ಲಿ ಹೋಗ್ತಿದೆ. ಅದು ಬಿಟ್ಟು ನೀವು ನಿಮ್ಮ ಯುವಕರುಗಳು ನಿಮ್ಮ ಪುಂಡಾಟಿಕೆ ಇವತ್ತು ಕಾನೂನನ್ನು ನಿಮ್ಮ ಸ್ವಂತಕ್ಕೆ ಬಳಸ್ಕೊತಿದ್ದಾರೆ. ಏನು ಅರ್ಥ? ದಯಮಾಡಿ ಇಂಥವನ್ನೆಲ್ಲ ಬಿಡಿ. ಸರ್ಕಾರನ ಎಚ್ಚರಿಸುವಂತಿದ್ರೆ ಹೋರಾಟ ಮಾಡಿ, ನ್ಯಾಯ ರೀತಿಯಿಂದ ಹೋರಾಟ ಮಾಡಿ, ಆ ಹೆಣ್ಮಗುವಿಗೆ ಗೌರವ ಕೊಡಿ. ಅದ್ಬಿಟ್ಟು ಈ ಕೆಲ ಕಿಡಿಗೇಡಿಗಳು ಮಾಡುವಂಥ ಈ ಒಂದು ಕೆಟ್ಟ ಒಂದು ಅಪಪ್ರಚಾರದಿಂದ ಆ ಹೆಣ್ಮಗುಗೆ, ಆ ಹೆಣ್ಮಗು ಸಾವಿಗೆ ನ್ಯಾಯವಂತೂ ಸಿಗುದಿಲ್ಲ. ಹೋರಾಟ ಮಾಡುವಂಗಿದ್ರೆ ಒಂದು ಸ್ವೇಚ್ಛಾಚಾರ ಬಿಟ್ಟು, ಯಾವುದೇ ಒಂದು ಸ್ವಂತಿಕೆಯನ್ನು ಬಿಟ್ಟು ಆ ಹೆಣ್ಮಗುಗೆ ನ್ಯಾಯ ಕೊಡಿಸುವಲ್ಲಿ ಹೋರಾಟ ಮಾಡಿ. ಎಲ್ಲೋ ಒಂದು ಕಡೆ ನಮ್ಮಂಥ ಯುವಕರುಗಳು ನಿಮ್ಮ ಜೊತೆ ಬೀದಿಗಿಳಿದು ಬರ್ತೀವಿ. ಅದು ಬಿಟ್ಟು ಇವತ್ತು ನೀವು ಎಲ್ಲೋ ಒಂದು ಕಡೆ ರಾಜ್ಯದ 7.5 ಕೋಟಿ ಜನತೆ ಸಹ ನಿಮಗೆ ಸಪೋರ್ಟ್ ಮಾಡ್ತಾರೆ. ಅದು ಬಿಟ್ಟು ನಿಮ್ಮ ಸ್ವೇಚ್ಛಾಚಾರಕ್ಕೆ ಕಾನೂನನ್ನೇ ನಿಮ್ಮ ಪುಂಡಾಟಿಕೆ ಮಾಡಿಕೊಂಡ್ರೆ ಯುವಕರು ಫೇಸ್ಬುಕ್ ಯೂಟ್ಯೂಬ್ಗೋಸ್ಕರ ಎಲ್ಲೋ ಒಂದು ಕಡೆ ಇವನ್ನೆಲ್ಲ ಬಿಟ್ಟು ಸಮಾಜವನ್ನು ತಿದ್ದುವಂಥ ಕೆಲಸ ಮಾಡಿ. ಆ ಹೆಣ್ಮಗು ಸೌಜನ್ಯಗೆ, ಹೆಣ್ಮಗುಗೆ ಒಳ್ಳೇದಾಗಲಿ. ಎಲ್ಲ ಒಂದು ಕಡೆ ಹೋರಾಟ ಮಾಡಿರುವಂಥ ರವಿ ಮೋಟಣ್ಣನವರು ಇದ್ದಾರೆ, ಮುಂತಾದ ಎಷ್ಟೋ ಮಾನ್ಯರುಗಳಿದ್ದಾರೆ, ದೊಡ್ಡ ದೊಡ್ಡ ನಾಯಕರುಗಳಿದ್ದಾರೆ. ಅವ್ರಿಗೆಲ್ಲ ಅವಮಾನ ಮಾಡಬೇಡಿ ಅಂತೇಳಿ ನನ್ನ ವೀಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಜಸ್ಟಿಸ್ ಫಾರ್ ಸೌಜನ್ಯ, ಸೌಜನ್ಯ ಹೆಣ್ಮಗು ನ್ಯಾಯ ಸಿಗಲಿ, ನ್ಯಾಯ ಸಿಗೋವರೆಗೂ ಹೋರಾಟ ಮಾಡೋಣ ಅಂತೇಳಿ ನನ್ನ ವೀಡಿಯೋನ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.